ಎಲ್ಲರಿಗೂ ನಮಸ್ಕಾರಗಳು. ನಾನು ಸಾವಿತ್ರಿ ಅಂತ. ಪ್ರಥಮ ಮತ್ತು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗಾಗಿ ತತ್ಸಮ ತದ್ಭವಗಳು ಅಂತಂದ, ಇವರಿಗೆ ಅಷ್ಟೇ ಅಲ್ಲದೆ ಇನ್ನಿತರ ವಿದ್ಯಾರ್ಥಿಗಳಿಗೂ ಇದು ತುಂಬ ಅನುಕೂಲ ಆಗ್ತದ ಅಂತಂದು ತಮಗೆ ತಿಳಿಯಪಡಿಸ್ತಾ ಇದ್ದಾನೆ. ಇಲ್ಲಿ ಸಂಸ್ಕೃತದಿಂದ ಬಂದಂತಹ ಕನ್ನಡದಲ್ಲಿ ಏನಾಗ್ತಾ ಇದೆ, ಅಲ್ಪ ಸ್ವಲ್ಪ ಬದಲಾವಣೆ ಆದಂತಹ ಶಬ್ದಗಳು ಇವುಗಳು ತತ್ಸಮ ತದ್ಭವಗಳು ಅಂತ. ಇಲ್ಲಿ ತತ್ಸಮ ಅಂತಂದರೆ ಸಂಸ್ಕೃತ ಶಬ್ದಗಳು, ತದ್ಭವ ಅಂತಂದರೆ ಕನ್ನಡ ಶಬ್ದಗಳು ಅಂತಂದು. ಅಲ್ಲಿ ಕನ್ನಡಕ್ಕೆ ಬಂದಾಗ ಸಂಸ್ಕೃತದ ಪದಗಳು ಕನ್ನಡಕ್ಕೆ ಬಂದಾಗ ಸ್ವಲ್ಪ ಬದಲಾವಣೆ ಆದಂಥವುಗಳು ಇವು ಆಗಿದಾವ. ಅದಕ್ಕಾಗಿ ಇವುಗಳನ್ನು ನಿಮ್ಮ ಮುಂದೆ ತಿಳಿಪಡಿಸ್ತಾ ಇದ್ದೇನೆ, ಕೇಳಿ ಅಂತಂದ. ಇಲ್ಲಿ ಕ್ಷಣ ಅಂದರೆ ಕ್ಷಣ, ದೃಷ್ಟಿ ದಿಟ್ಟಿ, ಬೀಜ ಬಿತ್ತ, ಪೂರ್ಣ ಪೂರ್ಣ, ಗ್ರಹ ಗರ, ಅಗ್ನಿ ಅಗ್ಗಿ, ಪರೀಕ್ಷಿಸು ಪರಕಿಸು, ಘೂಕ್ ಗೂಗೆ ಗೂಬೆನು ಅಂತಂದ ಆಗ್ತಾ ಇದೆ. ಆಕಾಶ ಆಗಸ, ಧರ ಧರೆ, ಶಾಲಾ ಶಾಲೆ, ಮಾಲಾ ಮಾಲೆ, ದೀಕ್ಷಾ ದೀಕ್ಷೆ, ಈ ರೀತಿ ಅಲ್ಲಿ ಆಗ್ತಾ ಇದ್ದಾವ. ಧರ ಧರೆ, ಮುಖ ಮೊಗ, ವೀರ ಬೀರ, ಯಶ ಜಸ, ಭಂಗ ಬಣ್ಣ, ಕಾವ್ಯ ಕಬ್ಬ, ಕರ್ಮ ಕರಮ, ಕಪಿಲ ಕಪಿಲೆ, ಆಶ್ಚರ್ಯ ಐಸಿರಿ, ಸಂಧ್ಯಾ ಸಂಜೆ, ಉದ್ಯೋಗ ಉಜ್ಜುಗ, ಯೋಗಿ ಜೋಗಿ, ಆಯುಷ್ಯ ಆಯಸ್ಸು, ಆಜ್ಞಾ ಆಜ್ಞೆ, ಆಶ್ಚರ್ಯ ಅಚ್ಚರಿ, ಆರ್ಯ ಅಜ್ಜ, ಕಾರ್ಯ ಕಜ್ಜ, ಅಡವಿ ಅಟವಿ, ಅಕ್ಷರ ಅಕ್ಕರ, ವೇಷ ವೇಷ. ಇವು ತತ್ಸಮಗಳು. ಆಮೇಲೆ ಇದಕ್ಕೆ ತದ್ಭವಗಳು. ತತ್ಸಮ ಪದ್ಮ ಪದುಮ, ಪಕ್ಷಿ ಹಕ್ಕಿ, ವನ ಬಣ, ಧ್ವನಿ ದನಿ, ಪ್ರಾಣ ಹರಣ, ದಿಶಾ ದೆಸೆ ದಿಕ್ಕುನು ಅಂತಂದು ಆಗ್ತಾ ಇದೆ. ದರ್ಶನ ದರುಸನ, ತ್ಯಾಗ ತ್ಯಾಗ, ನಿದ್ರಾ ನಿದ್ರೆ ನಿದ್ದೆನೋ ಅಂತ ಆಗ್ತಾ ಇದೆ. ದ್ಯೂತ ಜೂಜು, ಚತುರ ಚದುರ, ಚಂದ್ರ ಚಂದಿರ, ಗ್ರಹ ಗ್ರಹ ಗರಣು ಅಂತ ಆಗ್ತಾ ಇದೆ. ಪೃಥ್ವಿ ಪೊಡವಿ, ಶ್ರೀ ಸಿರಿ, ಯೌವನ ಜೌವನ, ಯುಗ ಜುಗ, ಆಶಾ ಆಸೆ, ಶಾಲಾ ಸಾಲೆ, ವಸತಿ ಬಸದಿ, ಸ್ನೇಹ ನೇಹ, ಸಹಸ್ರ ಸಾಸಿರ, ನೋಡಿ ಇಂಪಾರ್ಟೆಂಟ್ ಇದೆ ಇದು. ಶೂನ್ಯ ಸೊನ್ನೆ, ಶಯ್ಯ ಸಜ್ಜೆ, ಶಬ್ದ ಸಬೂದ. ನೋಡಿ ಸಬೂದನು ಅಂತ ಆಗ್ತದ, ಶಬೂದನು ಅಂತ ಆಗ್ತಾ ಇದೆ. ಪುಸ್ತಕ ಹೊತ್ತಗೆ, ಹೊತ್ತಿಗೇನು ಅಂತ ಆಗ್ತಾ ಇದೆ. ಮೃಗ ಮಿಗ, ಸಂಸ್ಥಾ ಸಂಸ್ಥೆ, ಸಂತೆನೂ ಅಂತಂದಾಗ್ತಾ ಇದೆ. ಎಣ್ಣೆ ಪಗೆ ಹಗೆ, ಶಿರ ಸಿರ, ರಾಜ ರಾಯ, ಲಕ್ಷಣ ಲಕ್ಕಣ, ಕವಿ ಕಬ್ಬಿಗ, ಕ್ಷೀರ ಏನಾಗ್ತಾ ಇದೆ ಕೀರ, ಕಸ್ತೂರಿ ಕತ್ತೂರಿ, ವಿಸ್ತರಿಸು ಬಿತ್ ವಿಸ್ತರಿಸುವುದು ಬಿತ್ತರಿಸು ಅಂತ. ಸಂಸ್ಕೃತ ಸಕ್ಕದ, ಭೂಮಿ ಭುವಿ, ಪ್ರಾಯ ಹರೆಯ, ಪಶು ಹಸು, ತೃತೀಯ ತದಿಗೆ, ದ್ವಿತೀಯ ಏನಾಗ್ತಾ ಇದೆ ಬಿದಿಗೆ ಅಂತ. ವೈಶಾಖ ಬೇಸಿಗೆ, ವರ್ಣ ಬಣ್ಣ. ಈ ರೀತಿ ಅನೇಕ ರೀತಿಯಾದಂತಹ ಸಂಸ್ಕೃತ ಶಬ್ದಗಳು ನಮಗೆ ಕನ್ನಡಕ್ಕೆ ಬಂದು ಸೇರಿ ಅಲ್ಪ ಸ್ವಲ್ಪವಾದಂತಹ ಬದಲಾವಣೆಯನ್ನು ಕಂಡಂಥ ಶಬ್ದಗಳು ಇವಾಗಿದ್ದಾವೆ. ಇವುಗಳನ್ನು ಮತ್ತೆ ಮತ್ತೆ ಕೇಳಿ ಎಕ್ಸಾಮ್ದಲ್ಲಿ ಬರೀರಿ ಅಂತಂದು ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ.